ಮರಗಳ ಮಾರಣ ಹೋಮ ಮಾಡಿದ ಮೆಸ್ಕಾಂ, ಮೆಸ್ಕಾಂ ವಿರುದ್ಧ ಅರಣ್ಯ ಇಲಾಖೆಗೆ ದೂರು. ರಂಬೆ ಕೊಂಬೆಗಳು ಕಟ್, ಅಳಿವಿನಂಚಿನಲ್ಲಿ ಇದ್ದ ಹದಿನೈದಕ್ಕೂ ಹೆಚ್ಚು ಮರಗಳಿಗೆ ಕುತ್ತು. ಟ್ರಿಮ್ ಮಾಡೋ ನೆಪದಲ್ಲಿ ಮಚ್ಚಿನ ಏಟು. ಇದು shivamogga ದ ಅಬ್ಬಲಗೆರೆಯಲ್ಲಿ ಕಂಡುಬಂದಂತಹ ದೃಶ್ಯ. ಇಲ್ಲಿರುವ ಈಶ್ವರವನದ ಮುಂಭಾಗದಲ್ಲಿ ಬೃಹತ್ ಗಾತ್ರದ ಮರಗಳಿಗೆ ಮೆಸ್ಕಾಂನವರು ಪೆಟ್ಟು ಕೊಟ್ಟಿದ್ದಾರೆ. ಇದುವೇ ಈಗ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಟ್ರಿಮ್ ಮಾಡೋ ನೆಪದಲ್ಲಿ ಇತರ ಮರಗಳಿಗೂ ಸಹ ಪೆಟ್ಟು ಕೊಡಲಾಗಿದೆ. ಈ ಕುರಿತು ಮಾತನಾಡಿರುವ ಈಶ್ವರವನದ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಎಂ ವಿ ನಾಗೇಶ್ ಅರಣ್ಯ ಇಲಾಖೆಗೆ ದೂರು ನೀಡಿರುವುದಾಗಿ ಹೇಳಿದ್ದಾರೆ.
ಮರಗಳ ಮಹತ್ವ ಅರಿಯದ ಮೆಸ್ಕಾಂ ಹಲವಾರು ಮರಗಳಿಗೆ ಮಚ್ಚಿನೇಟು ಕೊಟ್ಟಿದೆ. ನವೆಂಬರ್ ಹನ್ನೊಂದರಂದು ಅಬ್ಬಲಗೆರೆಯ ಈಶ್ವರವನದ ಮುಂಭಾಗದ ರಸ್ತೆ ಬದಿಯ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮರಗಳನ್ನ ನೆಲಸಮ ಮಾಡಿರೋದಲ್ಲದೆ ಅಕ್ರಮವಾಗಿ ಈಶ್ವರವನದ ಒಳಗೆ ಪ್ರವೇಶ ಮಾಡಿ ವಿದ್ಯುತ್ ಕಂಬಕ್ಕೆ ಸಂಬಂಧವಿರದ ಅತಿ ದೂರದ ಮರಗಳನ್ನೂ ಸಹ ಕಡಿದಿರೋದು ಇದು ಈಶ್ವರವನದವರ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಸಂಬಂಧ ಅರಣ್ಯ ಇಲಾಖೆಗೆ ದೂರು ಸಲ್ಲಿಕೆಯಾಗಿದ್ದು ಮೆಸ್ಕಾಂ ವಿರುದ್ಧ ಮೊಕದ್ದಮೆಯನ್ನ ದಾಖಲಿಸಲಾಗಿದೆ. ಅದೇನೇ ಇದ್ರೂ ಮರ ಬೆಳೆಸಿ ಕಾಡು ಉಳಿಸಿ ಅಂತ ಹೇಳ್ತಾರೆ, ದೊಡ್ಡ ದೊಡ್ಡ ಬೋರ್ಡ್ ಹಾಕಿ ಪರಿಸರ ಉಳಿಸಿ ಅಂತಾರೆ. ಈಗಾಗ್ಲೇ ಜಾಗತಿಕ ತಾಪಮಾನದಲ್ಲಿ ಏರಿಳಿತಗಳು ಆಗ್ತಾ ಇದೆ, ಪರಿಸರದಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು ಆಗಿವೆ. ಇಷ್ಟಾದ್ರೂ ಸಹ ಮರಗಳ ಮಾರಣ ಹೋಮ ನಿಲ್ದೇ ಇರೋದು ದುರಂತನೇ ಸರಿ. News room Kannada medium twenty four into seven.